ನೀವಿನ್ನೂ ನಿಮ್ಮ ಡೈಮಂಡ್ ಕನ್ನಡ ಟಿವಿಗೆ ಸಬ್ಸ್ಕ್ರೈಬ್ ಆಗಿಲ್ಲವೇ? ಹಾಗಿದ್ದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಮ್ಮ ಎಲ್ಲ ವಿಡಿಯೋಸ್ಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ಮಂಡ್ಯ ಜಿಲ್ಲೆ ಶ್ರೀರಂಗಪಟ್ಟಣ ತಾಲೂಕಿನ ಮೊರಾರ್ಜಿ ವಸತಿ ಶಾಲೆಯ ಪ್ರಾಂಶುಪಾಲರಾದಂತಹ ಸಿದ್ದರಾಜುರವರು ನಿವೃತ್ತರಾದರು. ನಿವೃತ್ತರಾದ ಪ್ರಯುಕ್ತ ಅವರಿಗೆ ಅಭಿನಂದನಾ ಸಮಾರಂಭ ಹಾಗೂ ಬೀಳ್ಕೊಡುಗೆ ಸಮಾರಂಭವನ್ನು ವಸತಿ ಶಾಲೆಯಲ್ಲಿ ಹಮ್ಮಿಕೊಳ್ಳಲಾಯಿತು. ನಂತರ ವಾಹಿನಿ ಜೊತೆ ಮಾತನಾಡುತ್ತ ತಮ್ಮ ಕಳೆದ ಇಪ್ಪತ್ತೈದು ವರ್ಷಗಳಿಂದ ನಿರಂತರವಾಗಿ ಸೇವೆ ಸಲ್ಲಿಸುತ್ತಿರುವ ಸಿದ್ದರಾಜುರವರು ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ವಾಹಿನಿ ಜೊತೆ ಮಾತನಾಡಿದರು. ಈ ಕುರಿತು ಡೈಮಂಡ್ ಕನ್ನಡ ಟಿವಿ ನಡೆಸಿರುವಂಥ ವಿಶೇಷ ವರದಿ ಇಲ್ಲಿದೆ, ಬನ್ನಿ ಪ್ರಿಯ ವೀಕ್ಷಕರೇ ನೋಡ್ಕೊಂಡು ಬರೋಣ.
ಶಿಕ್ಷಣದ ಗುಣಮಟ್ಟದಲ್ಲಿ ಬದಲಾವಣೆ ಆಗಬೇಕು, ಶಿಕ್ಷಣದಲ್ಲಿ ಸುಧಾರಣೆಗಳಾಗಬೇಕು. ಈ ಎಲ್ಲ ಒಂದು ನಾಲ್ಕೈದು ಆ್ಯಂಗಲ್ಗಳಲ್ಲಿ ಬದಲಾವಣೆ ಆಗಬೇಕಾಗ್ತದೆ. ಈಗ ಮಕ್ಕಳ ಶಿಕ್ಷಣದ ಗುಣಮಟ್ಟವನ್ನು ಹೆಚ್ಚಿಸಿದ್ದೀನಿ. ಇಲ್ಲಿ ಬಂದಾಗ ನಾನು ಬಂದಾಗ ಕೇವಲ ಅರವತ್ನಾಲ್ಕು ಪರ್ಸೆಂಟ್ ರಿಸಲ್ಟ್ ಇತ್ತು. ನಾನು ಎರಡು ಸಾವಿರದ ಹನ್ನೆರಡರಲ್ಲಿ ಶಾಲೆಗೆ ಬಂದೆ, ಆವಾಗ ಕೇವಲ ಅರವತ್ತ್ನಾಲ್ಕು ಪರ್ಸೆಂಟ್ ರಿಸಲ್ಟ್ ಇತ್ತು. ಇದು ಬಾಡಿಗೆ ಬಿಲ್ಡಿಂಗು ಅಂತ ಹೇಳ್ಬಿಟ್ಟು ಈ ಶಾಲೆಗೆ ಎಲ್ಲ ಸ್ವಂತ ಬಿಲ್ಡಿಂಗ್ ಹೋಗ್ತಾ ಇದ್ರೆ ವಿನಃ ಬಾಡಿಗೆ ಬಿಲ್ಡಿಂಗ್ ಅಂದ್ಬಿಟ್ಟು ಆಯ್ಕೆನೇ ಮಾಡ್ಕೋತಾ ಇರಲಿಲ್ಲ ವಿದ್ಯಾರ್ಥಿಗಳು. ಅಂಥದ್ರಾಗೆ ನಾನು ಬಂದ ನಂತರ ನನ್ನ ಶಾಲೆಯಲ್ಲಿ ಸೀಟ್ಗೆ ಕಾಂಪಿಟೇಷನ್ ಆಗ್ಬಿಡ್ತು. ಯಾಕೆಂದರೆ ರಿಸಲ್ಟ್ ಬಂತಲ್ಲ, ನನಗೆ ಸಾಧನೆ ಆಯ್ತಲ್ಲ, ಏ ಬಾಡಿಗೆ ಬಿಲ್ಡಿಂಗ್ ಆದರೂ ಪರವಾಗಿಲ್ಲ, ನಮ್ಗೆ ಆ ಶಾಲೆಯಲ್ಲಿ ಸೀಟ್ ಸಿಕ್ಕಿದ್ರೆ ಸಾಕು, ನಮ್ಮ ಮಗ ಇಂಪ್ರೂವ್ ಆಗ್ತಾನೆ ಅನ್ನೋ ಒಂದು ಮನೋಭಾವನೆ ಎಲ್ಲ ಪೋಷಕರಲ್ಲಿ ಬಂತು. ಹಾಗಾಗಿ ಈ ಇಲ್ಲಿ ಸೀಟ್ ತಗೊಳ್ಬೇಕಾದ್ರೆ ಭಾಳ ಫೈಟ್ ಆಯಿತು. ಅನಂತರ, ಅದಕ್ಕೆ ಮುಂಚೆ ಇರಲಿಲ್ಲ.
ಕೊನೆ
ಪೈರು ಮೊಳಕೆ ಮೊಳಕೆನಲ್ಲಿ ಅಂತ ಒಂದು ಗಾದೆ ಇದೆಯಲ್ಲ, ನಾನು ಅವ್ರಿಗೆ ಏನು ಸಲಹೆ ಕೊಡ್ತೀನಿ ಅಂತ ಹೇಳಿದ್ರೆ, ನೀವೆಲ್ಲರೂ ಕೆಲಸ ಮಾಡ್ತಾ ಇದ್ದೀರಾ, ನೀವೆಲ್ಲರೂ ಕೂಡ ಪ್ರಾಂಶುಪಾಲರಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀರಾ. ಆದಷ್ಟು ಪೋಷಕರ ಜೊತೆ ಸೌಜನ್ಯದಿಂದ ವರ್ತಿಸಿ, ಪೋಷಕರನ್ನು ಕೂಡ ನಮ್ಮ ಒಂದು ತಮ್ಮ ಸ್ನೇಹಿತರಂತೆ ತಿಳ್ಕೊಳ್ಳಿ. ಅವರ ಪೋಷಕರ ಸಮಸ್ಯೆಗಳೇನಿದಾವೋ ಅವನ್ನ ಬಗೆಹರಿಸಿ, ಹಾಗೆಯೇ ಮಕ್ಕಳ ಬೇಕು. ಆದಷ್ಟು ಶಾಲೆಯಲ್ಲಿ ಇರ್ತಕ್ಕಂಥ ಮಕ್ಕಳ ಸಮಸ್ಯೆಗಳನ್ನು ಬಗೆಹರಿಸೋದ್ರಲ್ಲಿ ನಾವು ಕಾರ್ಯವನ್ನು ನಿರ್ವಹಿಸಬೇಕಾಗ್ತದೆ. ಅಲ್ಲಿ ಭಾಳ ಉತ್ತಮವಾದಂತಹ ಪೋಷಕರು.
ಹ್ಞೂ ಹ್ಞೂ ಹ್ಞೂ
ಕೆಲವು ಸಂದರ್ಭಗಳಲ್ಲಿ ನಾವು ಸ್ಟಾಫ್ ಮೀಟಿಂಗು ಈ ಥರ ಮೀಟಿಂಗ್ಗಳು ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಅನೇಕ ಸಲಹೆಗಳನ್ನು ನನಗೆ ಕೊಟ್ಟಿದ್ದಾರೆ.
ಹ್ಞೂ ಓಕೆ.
ಯಾಕೆಂದರೆ ಅವರು ನಮ್ಮ ಶಾಲೆಗೆ ಒಂದು ರೀತಿ ಅವರು ಸಲಹೆಗಾರರು.
ಹ್ಞೂ ಹ್ಞೂ
ಜೊತೆಗೆ ಈ ಶಾಲೆಗೆ ಆದಷ್ಟು ಸರ್ ನಿಮಗೆ ನಮ್ಮ ಕಡೆಯಿಂದ ಏನಾದರೂ ಸಹಾಯ ಆಗಬೇಕಾದ್ರೆ, ರಾಜಕೀಯವಾಗಿ ಏನಾದ್ರು ಆಗಬೇಕಾದ್ರೆ ಹೇಳಿ ಸರ್, ನಾನು ನಿಮ್ಮ ಶಾಲೆಗೆ ಸಹಾಯ ಮಾಡ್ತೀನಿ ಅಂತೇಳಿ ಮುಂಚೂಣಿಗೆ ಬಂದಂಥವ್ರು ಅವರು.
ಹ್ಞೂ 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 ಓಕೆ
ಆದರೆ ಕೆಲವು ಸಮಸ್ಯೆಗಳನ್ನು ಅವರು ಕೂಡ ನಮಗೆ ಶಾಲೆನ ಬಗೆಹರಿಸ್ಕೊಟ್ಟಿದ್ದಾರೆ.
ಓಕೆ
ಅಂದರೆ ಒಳ್ಳೆ ಉತ್ತಮವಾದಂತಹ ಒಬ್ಬ ಪೋಷಕರು.
thank you sir.
ಹ್ಞೂ.